Welcome back to my channel ಸ್ನೇಹಿತರೆ. ಈ ಸಮಯನ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಸಂತ ಪಂಚಮಿ ಅನ್ನೋದು ನಮಗೆ ಈ ಮಾಘ ಮಾಸದಲ್ಲಿ ಶ್ಯಾಮಲಾ ನವರಾತ್ರಿಗಳಲ್ಲಿ ಬರುವಂತಹ ವಿಶೇಷ. ಈ ಒಂಬತ್ತು ದಿನಗಳಲ್ಲೇ ನಮಗೆ ಈ ಪಂಚಮಿ ಕೂಡ ಬರುತ್ತೆ. ಹತ್ತನೇ ತಾರೀಕೆ ನಮಗೆ ಶ್ಯಾಮಲಾ ನವರಾತ್ರಿಗಳು ಪ್ರಾರಂಭ ಆಗಿದೆ. ಮುಕ್ತಾಯ ಬಂದು ಹದಿನೆಂಟನೇ ತಾರೀಕು ಮುಕ್ತಾಯ ಆಗುತ್ತೆ. ಈ ಒಂಬತ್ತು ದಿನಗಳಲ್ಲಿ ಯಾರೆಲ್ಲ ಸಂಕಲ್ಪ ಮಾಡಿಕೊಂಡು ವಾರಾಹಿ ದೇವಿಗೆ ಪೂಜೆ ಮಾಡ್ತೀರೋ, ಆಚರಣೆ ಮಾಡ್ತೀರೋ, ಈ ಅನುಷ್ಠಾನಗಳು ಇದೆಲ್ಲನೂ ನಿಮ್ಮ ಎಷ್ಟೇ ದೊಡ್ಡ ಈ ಜಮೀನಿನ ವಿಚಾರಗಳು ಏನೇ ಇರಬಹುದು ಸ್ನೇಹಿತರೆ, ಈ ಭೂಮಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವರ್ಷಗಳಿಂದ ಈ ಕೇಸು ಕಚೇರಿ ವಿವಾದಗಳು ಅಂತ ನಡ್ಕೊಂಡೇ ಬಂದಿದ್ದರೆ, ಹಾಗೆ ದೊಡ್ಡ ದೊಡ್ಡ ಒಂದು ಕಷ್ಟಗಳು ಅದು ಇನ್ನೂ ಮುಂದಕ್ಕೆ ಹೋಗ್ತಾನೇ ಇದೆ ಅಂತಂದ್ಬಿಟ್ಟು ನಿಮ್ಗೇನಾದರೂ ಅನ್ನಿಸ್ತಾ ಇದ್ದರೆ, ಆ ರೀತಿ ಇರುವಂಥ ಕೆಲಸಗಳು, ಹಾಗೆ ಎಷ್ಟು ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ದೊಡ್ಡ ದೊಡ್ಡ ಎಕ್ಸಾಮು, ಈ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳು ಅಟೆಂಡ್ ಮಾಡೋದಕ್ಕೆ, ಹಾಗೂ ವಿದ್ಯೆ ಅನ್ನೋದು ಎಲ್ಲರೂ ಯಾವುದೋ ಒಂದು ಮುಖಾಂತರ ಕಲಿತಾನೇ ಇರುವಂತಹದ್ದು ಸ್ನೇಹಿತರೆ. ಬರೀ ಚಿಕ್ಕ ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಅಂತಲ್ಲ, ನಾವು ಕೂಡ ದಿನಕ್ಕೆ ಏನೋ ಒಂದು ಕಲಿಯೋದು ಇರುತ್ತೆ. ಆ ರೀತಿ ಎಲ್ರಿಗೂ ಒಂದು ಜ್ಞಾನ ಅನ್ನೋದು ಬರುತ್ತೆ. ಈ ಒಂದು ವಿಶೇಷ ದಿನದಲ್ಲಿ ನಾವು ವಾರಾಹಿ ದೇವಿಯನ್ನು ಹಾಗೂ ಸರಸ್ವತಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ವ್ಯಾಪಾರಸ್ಥರು ಯಾರು ಇರ್ತಾರೆ ನೋಡಿ, ಸಣ್ಣದಾಗೇ ಇರಬಹುದು, ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಯಾರೇ ಇರಬಹುದು, ಈ ವಸಂತ ಪಂಚಮಿ ದಿನ ತುಂಬ ಅಂದರೆ ತುಂಬ ವಿಶೇಷ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಇದು ಯಾವುದು ನೀವು ಮಾಡೋದಕ್ಕಾಗಲಿಲ್ಲ ಅನ್ನೋರು ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಂದು ನಮಗೆ ನಿಯಮ ಇಲ್ಲ. ಆದರೆ ನಾನ್ ವೆಜ್ಜು ತಿಂದಿರಬಾರ್ದು. ಹಾಗೆ ಹೆಣ್ಮಕ್ಳಾದರೆ ನೀವೇನಾದರೂ ಪೀರಿಯಡ್ಸ್ ಆಗಿದ್ದರೆ ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಷ್ಟೇ. ಮ ಇಲ್ಲಿ ತುಂಬ ಶಕ್ತಿಯುತವಾದ ಮಂತ್ರನ ನಾನು ಡಿಸ್ಪ್ಲೇನಲ್ಲಿ ಬರ್ತಾಯಿದೆ, ಮಹಾ ಹ್ರೀಂ ಹೋಮ್ ಅಂತಂದ್ಬಿಟ್ಟು ಮೊದಲು ಬರ್ಕೊಂಡ್ಬಿಡಿ. ಬರ್ಕೊಂಡು ನಿಮ್ಮ ಜೀವನದಲ್ಲಿ ಅತೀ ಅತಿ ಮುಖ್ಯವಾದಂತಹ ಒಂದು ವಿಚಾರ ಯಾವುದೇ ಇರಬಹುದು, ಒಂದೇ ಒಂದು ಕೋರಿಕೆಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಸಾಕಷ್ಟು ಇರುತ್ತೆ, ಇದು ಬರೆಯೋದ ಇದು ಬರೆಯೋದ, ನೀವೇ ಒಂದು ಲೆಕ್ಕ ಮಾಡಿಕೊಂಡು ಇದು ನಮಗೆ ತುಂಬ ಮುಖ್ಯವಾದಂಥದ್ದು, ತುಂಬ ಅರ್ಜೆಂಟಾಗಿ ಆಗಬೇಕಾಗಿರುವಂಥದ್ದು ಅನ್ನೋದಿದ್ದರೆ ಆ ಕೋರಿಕೆನ ಮೊದಲು ನಾನು ಮಂತ್ರನ ತೋರಿಸಿದ್ದೆ, ಅದನ್ನು ಬರ್ಕೊಂಡು ಅದ್ರ ಕೆಳಗಡೆ ನೀವು ನಿಮ್ಮ ಕೋರಿಕೆನ ಬರ್ಕೊಳ್ಳಿ. ಬರ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ, ಬೇಗ ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು. ಈ ಸ್ಲಿಪ್ ಏನು ಮತ್ತೆ ಹಾಳಾಗೋಗಲ್ಲ, ಇದನ್ನ ಹಾಗೇ ನಿಮ್ಮ ತಲೆದಿಂಬಿನ ಕೆಳಗೆ ರಾತ್ರಿ ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನುವಾಗ ಬರೆದು ರೆಡಿಯಾಗಿ ಇಟ್ಕೊಂಡು ಒಂದು ಎರಡು ಮೂರು ನಿಮಿಷನಾದರೂ ಸಮಯ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಾವು ಏನೇ ಮಾಡಬೇಕಾದ್ರೂ ಅದಕ್ಕೆ ಒಂದು ಸಮಯ ಇಡಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಇದನ್ನೆಲ್ಲ ಒಂದು ಜೊತೆಗೂಡಿಸಿ ಮಾಡಿಕೊಂಡು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಆಗ ಏನೆಲ್ಲ ಬದಲಾವಣೆ ಆಗುತ್ತೆ, ನಿಮಗೆ ಒಳ್ಳೆಯ ಸೂಚನೆಗಳು ಯಾವ ಥರ ಸಿಗುತ್ತೆ ಅನ್ನೋದು ನಿಮ್ಮ ಅನುಭವಕ್ಕೆ ಬರುತ್ತೆ. ಈ ರೀತಿ ಮಾಡ್ತಾ ಪ್ರತಿನಿತ್ಯ ಇದನ್ನು ನೀವು ಯಥಾವತ್ತಾಗಿ ಮಾರ್ನಿಂಗು ಆ ಬಟ್ಟೆಗಳನ್ನೆಲ್ಲ ನಾವು ಬದಲಾಯಿಸಬೇಕು, ಚೇಂಜ್ ಮಾಡ್ತೀವಿ. ತಲೆದಿಂಬತ್ರ ಇರುವಂಥದ್ದು ಮಂತ್ರನ ತೆಗೆದು ಬೇರೆ ಎಲ್ಲಾದರೂ ಮೇಲೆ ಇಟ್ಬಿಡಿ. ಮತ್ತು ಅದನ್ನು ರಾತ್ರಿ ಮಲಗುವ ಸಮಯಕ್ಕೆ ನೀವು ಕೆಳ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬಹುದು. ನಾವು ರಾತ್ರಿ ಮಲಗುವಾಗ ಏನು ಯೋಚನೆ ಮಾಡ್ಕೊಂಡು ಮಲ್ಕೊತೀವಿ? ಸಂಕಲ್ಪ ಮಾಡ್ಕೊಂಡಿದ್ರೆ ನೀವು ನಮಗೆ ಈ ಕೆಲಸ ಆಗೋದಿದೆ ಅನ್ನೋದಿದ್ರೆ ಅದನ್ನು ಮನಸ್ಸಲ್ಲೇ ಅಂದ್ಕೊಳ್ತಾ ನಾವು ಒಂದು ಪಾಸಿಟಿವ್ ಆಗಿ ಮನಸ್ಸಲ್ಲೇ ಯೋಚನೆ ಮಾಡ್ಕೊಳ್ತಾ ಮಲ್ಕೊಂಡ್ರೆ ನಮಗೆ ಆಗೋದು ಕೂಡ ಪಾಸಿಟಿವ್ ಆಗೇ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮಾಡ್ತಾ ಬನ್ನಿ. ಅದು ಎಷ್ಟು ದಿನ ಅಂತೆಲ್ಲನೂ ಬೇಡ, ಏಕೆಂದರೆ ನಿಮಗೆ ಇದೇನು ಕಷ್ಟ ಅನಿಸಲ್ಲ, ಯಾವಾಗಲೂ ಯಥಾವತ್ತಾಗಿ ಮಾಡ್ಕೊಳ್ತಾ ಬರಬಹುದು. ಇಷ್ಟು ಸರಳವಾಗಿ ಮಾಡ್ಕೊಳ್ಳಿ, ಎಲ್ಲನೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.